ಜೈ ಭವಾನಿ, ಜೈ ಭವಾನಿ. ಪ್ರತಿಯೊಬ್ಬ ವ್ಯಕ್ತಿಗೂ ಗುರು ಬಹಳ ಮುಖ್ಯ, ತಂದೆ ಬಹಳ ಮುಖ್ಯ, ತಾಯಿಯೂ ಬಹಳ ಮುಖ್ಯ. ಪ್ರತಿಯೊಬ್ಬನು ಗುರುವಿಗೂ ತಂದೆಗೂ ತಾಯಿಗೂ ಪ್ರೀತಿಸಬೇಕು, ಗೌರವಿಸಬೇಕು. ಆದರೆ ಆದರೆ ಎಲ್ಲದಕ್ಕಿಂತ ರಾಷ್ಟ್ರ ಮೊದಲು. ಜೈ ಸ್ವರಾಜ್ಯ, ಹಿಂದವಿ ರಾಷ್ಟ್ರ ಕೀ. ಶತ್ರುವನ್ನ ದುರ್ಬಲ ಅಂತ ಯಾವತ್ತೂ ಭಾವಿಸಬಾರದು. ಶತ್ರುವಿನ ಶಕ್ತಿ ಸಾಮರ್ಥ್ಯವನ್ನ ಎಂದಿಗೂ ಅಂದಾಜು ಮಾಡಿ ನೋಡಬೇಡಿ.
ಮಹಾರಾಜ್, ನಿಮ್ಮನ್ನು ರಾಘವೇಂದ್ರ ಶ್ರೀ ರಾಘವೇಂದ್ರ ಪ್ರಭುಗಳು ಆಗಮಿಸಿದ್ದಾರೆ.
ಆ ಏನು, ಕಲ್ಲಾಪುರಕ್ಕೆ ಗುರು ಶ್ರೀ ರಾಘವೇಂದ್ರ ರಾಯರು ಆಗಮಿಸಿದ್ದಾರೆಯೇ? ಅವಶ್ಯವಾಗಿ ನಾನು ಅವರನ್ನು ಭೇಟಿಯಾಗಿ ಆಶೀರ್ವಚನ ಪಡೆಯಬೇಕಾಗಿದೆ. ನಡಿ.
ಮಾಧವನ ಮಧುಸೂದನ.
ನಿಮ್ಮ ರಾಯರು ತುಂಬಾ ಶಕ್ತಿಶಾಲಿ ಅಲ್ಲವೇ? ಆ? ಅವರಿಗೋಸ್ಕರ ಮಾಂಸಾಹಾರ ತಂದಿದ್ದೇನೆ. ಸೇವಿಸುತ್ತಾರೋ ಇಲ್ಲವೋ ಬಿಸಾಡುತ್ತಾರೋ ತಿಳಿಯದೆ.
ಪ್ರಭು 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 ಬೇಡ ಪ್ರಭು, ಇದರಿಂದ ನಮಗೆ ಒಳ್ಳೆಯದಾಗುವುದಿಲ್ಲ.
ಹ್ಮ್ ನಿಮ್ಮ ರಾಯರು ಪವಾಡ ಪುರುಷರಲ್ಲವೇ? ನೋಡಿ ಬಿಡೋಣ. ಹ್ಮ್.
ಹುಜೂರ್, ನಿಮಗೋಸ್ಕರ ಫಲಾಹಾರ ತಂದಿದ್ದೇನೆ, ಸ್ವೀಕರಿಸಬೇಕು. ಆ, ರಾಯರೇ ರಾಯರೇ ರಾಯರೇ, ಅಯ್ಯೋ ರಾಯರೇ, ಅಯ್ಯೋ ರಾಯರೇ, ನಿಮ್ಮಂತ ಪವಾಡ ಪುರುಷರನ್ನ ಪರೀಕ್ಷಿಸಲು ಈ ನೀಚ ಕೃತ್ಯವನ್ನು ಎಸಗಿದೆ. ರಾಯರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಅಯ್ಯೋ ರಾಯರೇ, ರಾಯರೇ, ನನ್ನನ್ನು ಕ್ಷಮಿಸಿಬಿಡಿ, ಕ್ಷಮಿಸಿಬಿಡಿ ರಾಯರೇ.
ಕ್ಷಮಿಸಲು ನಾನ್ಯಾರು? ಆ ರಾಮನಿದ್ದಾನೆ. ನಿನ್ನ ತಪ್ಪು ನೀನು ಅರಿವಾದರೆ ಅಷ್ಟೇ ಸಾಕು.
ಧನ್ಯನಾದೆ, ಧನ್ಯನಾದೆ.
ಒಳ್ಳೆಯದಾಗಲಿ.
ಗುರುದೇವರಿಗೆ ಪ್ರಣಾಮ.
ಭವಾನಿಯ ಭಕ್ತಾಗ್ರಗಣ್ಯ, ನಿನ್ನ ಸಾಹಸದ ಕಥೆಯನ್ನು ನಾವು ಕೇಳಿದ್ದೇವೆ, ಆನಂದ ಪಟ್ಟಿದ್ದೇವೆ.
ಪ್ರಭು, ಪರಕೀಯರಿಂದ ಈ ದೇಶವನ್ನ ಬಿಡುಗಡೆ ಮಾಡಬೇಕೆಂಬ ನನ್ನ ಕನಸು ನನಸಾಗಲಿ ಎಂಬುದು ನಾನು ಸರ್ವತಾ ಪ್ರಯತ್ನ ಮಾಡುತ್ತಿದ್ದೇನೆ. ಆದರೆ
ಆದರೆ
ಆದರೆ ಬಿಜಾಪುರದ ಆದಿಲ್ ಶಾಹಿ, ಇನ್ನೊಂದು ಕಡೆ ಔರಂಗಜೇಬ, ಈ ಈವರ ಮೋಸದ ಆಟಕ್ಕೆ ನಾನೆಲ್ಲಿ ಬಲಿಯಾಗಿ ಹಿಂದವಿ ಸ್ವರಾಜ್ಯದ ಕನಸನ್ನು ನನಸು ಮಾಡಿಕೊಳ್ಳುತ್ತೇನೋ ಇಲ್ಲವೋ ಎಂಬ ಆಘಾತ ಉಂಟಾಗಿದೆ ಪ್ರಭು.
ಶಿವಾಜಿ, ನಿನಗೆ ಗೊತ್ತಿಲ್ಲ, ರಾಮರಾಜ್ಯ ಸ್ಥಾಪನೆಗೆ ಮೊದಲು ರಾಮಾಯಣ ನಡಿಬೇಕಾಯಿತು, ಧರ್ಮರಾಜ್ಯ ಸ್ಥಾಪನೆಗೆ ಮೊದಲು ಮಹಾಭಾರತ ನಡಿಬೇಕಾಯಿತು, ಕುರುಕ್ಷೇತ್ರ ನಡಿಬೇಕಾಯಿತು. ಶಿವಾಜಿ, ಸನಾತನ ಧರ್ಮ ಸಂರಕ್ಷಣೆ.
ಆಹಾ ಆಹಾ, ಎಂಥ ಧೈರ್ಯದ ಮಾತು ಗುರುದೇವ, ಎಂಥ ಧೈರ್ಯದ ಮಾತು. ಸ್ವರಾಜ್ಯದ ಹಿಂದೂ ಸ್ಥಾಪನೆಗಾಗಿ ನನ್ನನ್ನು ಹುಟ್ಟಿರುವೆ ಎಂದಿರಿ, ವೀರ ಕೇಸರಿ ಎಂದಿರಿ. ಆಹಾ, ನಿಮ್ಮ ಈ ಮಾತುಗಳಿಂದ ನನಗೆ ಪ್ರೇರಣಾ ಶಕ್ತಿ ಹೆಚ್ಚಿದೆ. ಇದೇ ಧೈರ್ಯದಿಂದ ನಾನು ಹಿಂದವಿ ಸ್ವರಾಜ್ಯವನ್ನು ಖಂಡಿತವಾಗಿಯೂ ಕಟ್ಟುತ್ತೇನೆ ಗುರುದೇವ, ಖಂಡಿತವಾಗಿಯೂ ಕಟ್ಟುತ್ತೇನೆ.
ಶಿವಾಜಿ, ನೀನು ಮಾಡುತ್ತಿರುವುದು ನಾನು ಮಾಡುತ್ತಿರುವುದು ಒಂದೇ ಕಾರ್ಯ. ನೀನು ಯೋಧ, ನಾನು ಯೋಗಿ. ನೀನು ಶಸ್ತ್ರವನ್ನು ಹಿಡಿದು ಹೊರಟಿದೆಯೇ, ನಾನು ಶಾಸ್ತ್ರವನ್ನು ಹಿಡಿದು ಹೊರಟಿದ್ದೇನೆ. ನಮ್ಮಿಬ್ಬರ ಈ ಸೇವೆ ಮಣ್ಣಿನಲ್ಲಿ ನಡೆಯುತ್ತಲೇ ಇರಲಿ. ಧೈರ್ಯಂ ಸರ್ವತ್ರ ಸಾಧನ. ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನಿನ್ನ ಹಾದಿಯಲ್ಲಿ ನೀನು ನಡೆ. ಜಯ ನಿನಗೆ ಸಿದ್ಧವಾದದ್ದು.
ಆಹಾ, ಗುರುದೇವ, ಈ ನಿಮ್ಮ ಮಾತು ನನಗೆ ವೇದವಾಣಿ, ಕೃಷ್ಣವಾಣಿ. ಹಾ ಗುರುದೇವ, ನಿಮ್ಮ ಈ ಸ್ಫೂರ್ತಿಯಿಂದ ಇದೋ ಈ ಮಣ್ಣಿಗಾಗಿ ನನ್ನ ರಕ್ತವನ್ನು ತರ್ಪಣ ಮಾಡುತ್ತಿದ್ದೇನೆ. ಹಿಂದೂ ಸ್ವರಾಜ್ಯವನ್ನು ಕಟ್ಟಿಯೇ ತೀರುತ್ತೇನೆ. ಜೈ ಭವಾನಿ.
ಯಶೋದಯ ವಿಜಯೀ ಭವ, ವಿಜಯೀ.
<laughs> ನೀನು ಎಂತಹ ಪರಾಕ್ರಮಿ ಎಂಬುದನ್ನು ನಾವು ಬಲ್ಲೆವು. ಆದರೂ ನಮ್ಮಷ್ಟೇನಲ್ಲ ಬಿಡು. ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ನಮ್ಮೊಡನೆ ಕೈ ಜೋಡಿಸು. ನಮ್ಮ ಸೈನ್ಯದ ಸೇನಾಧಿಪತಿಯನ್ನಾಗಿ ನೇಮಿಸುತ್ತೇನೆ. ನಾವೇನು ಶತ್ರುಗಳಲ್ಲ. ಬಾ, ಸ್ನೇಹದಿಂದ ಒಮ್ಮೆ ಅಪ್ಪಿಕೊಳ್ಳೋಣ.
ಜೈ ಶಿವಾಜಿ!
ಜೋರಾದ ಚಪ್ಪಾಳೆ ಬರ್ಬೇಕಂತ ಕೇಳ್ಕೊತೀವಿ.
ಇದು ಇದು ಇಲ್ಲಿಗೆ ನಿಲ್ಲುವಂತಹದ್ದಲ್ಲ. ಎಲ್ಲಿಯ ತನಕ ನಮ್ಮ ರಾಷ್ಟ್ರಕ್ಕೆ ಸಮಸ್ಯೆಯಾಗುತ್ತದೆಯೋ, ಈ ಹಿಂದವಿ ಸ್ವರಾಜ್ಯಕ್ಕೆ ಕುತ್ತಾಗುತ್ತದೆಯೋ, ಅಲ್ಲಿಯವರೆಗೂ ನನ್ನಂತಹ ವೀರರು ಈ ಸಮಾಜದಲ್ಲಿ ಕಾಲ ಕಾಲಕ್ಕೆ ಹುಟ್ಟಿ ಬರುತ್ತಲೇ ಇರುತ್ತಾರೆ. ಜೈ ಹಿಂದವಿ ಸ್ವರಾಜ್ಯ, ಜೈ ಭವಾನಿ, ಜೈ ಭವಾನಿ.